ಸಂಸದರಾದ ರಮೇಶ್ ಜಿಗಜಿಣಗಿ ಹಾಗೂ ಗೋವಿಂದ ಕಾರಜೋಳಗೆ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನ ನೀಡಬೇಕು ಎಂದು ಜಿಲ್ಲಾ ಮಾದಿಗರ ಒಕ್ಕೂಟದ ಅಧ್ಯಕ್ಷ ಶರಣು ಬ್ಯಾಳಿ ಮನವಿ ಮಾಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ರಮೇಶ್ ಜಿಗಜಿಣಗಿ ಸತತವಾಗಿ ವಿಜಯಪುರ ಜಿಲ್ಲೆಯಲ್ಲಿ ನಾಲ್ಕನೇ ಬಾರಿಗೆ ಸಂಸದರಾಗಿದ್ದಾರೆ. ಅಲ್ಲದೆ ಜಿಲ್ಲೆಗೆ ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಮತ್ತೊಂದೆಡೆ ಚಿತ್ರದುರ್ಗದ ಸಂಸದರಾಗಿ ಗೋವಿಂದ ಕಾರಜೋಳ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಅದಕ್ಕಾಗಿ ಈ ಇಬ್ಬರಿಗೂ ಎರಡನೇ ಹಂತದಲ್ಲಿ ಕೇಂದ್ರ ಸರ್ಕಾರ ಸಚಿವ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿದರು.
ಅವರು ಈ ಸಮಾಜಕ್ಕ ಇಡೀ ಹೆಚ್ಚಿನ ದಲಿತ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಇರುವಂತ ಈ ಸಮಾಜ, ಇದಕ್ಕೆ ಯಾಕೆ ಕಡೆಗಣನೆ ಆಯ್ತು, ಏನ್ ಕಾರಣ, ಇದು ಯಾಕೆ ಈ ರೀತಿ ಆಗ್ಲಕತ್ತು ಅನ್ನುವಂಥದ್ದು ನಮ್ಮಲ್ಲಿ ಬಹಳ ನೋವಾಗೈತಿ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಈ ನಡ್ಡಾ ಅವರಿಗೆ ಇವತ್ತಿನ ದಿವಸ ನಾವು ಸಮಾಜ ಮುಖಾಂತರ ಕೈ ಮುಗಿದು ಕೇಳ್ತೇವೆ. ಇದು ಅವಕಾಶಗಳನ್ನು ತಪ್ಪಿಸಿದ್ದಕ್ಕಾಗಿ ಅಲ್ಲ, ಅವ್ರಿಗೆ ಅವಕಾಶಗಳನ್ನ ಸರಿಪಡಿಸಿ ಅವ್ರಿಗೆ ಶೀಘ್ರದಲ್ಲೇ ಈ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು ಮತ್ತು ಈ ಸಮಾಜವನ್ನ ಎತ್ತುವಂತ ಕೆಲಸ, ಮುನ್ನಡೆಸುವಂತ ಕೆಲಸ ನಾಯಕರು ಮಾಡಬೇಕು. ಇದು ಒಂದೇ ಅಲ್ಲ, ಈ 4 ಬಾರಿ ಇಲ್ಲಿ 4 ಬಾರಿ ಅವರು ಸಂಸದ, ರಾಜ್ಯದಲ್ಲಿ 4 ಬಾರಿ ಆದರೂ ಅವರು ಸಚಿವ ಸ್ಥಾನ ಜಿಲ್ಲಾ ಇದರೊಳಗೆ ಅವರು ಮಾಡ್ಕೊಂಡು ಹೋಗ್ಯಾರ ರಾಜ್ಯದಲ್ಲಿ. ಅಂತ ಹಿರಿಯರು ಇರ್ಲಾಕಾಗಿನೂ ಸಮಾಜದಾಗ ಇದು ಇತಿಹಾಸ. 7 ಬಾರಿ ಗೆದ್ದವ್ರು ಯಾರೂ ಇಲ್ಲ. ಆಮೇಲೆ ಲೋಕಶಕ್ತಿಗೆ ಹೋದ್ಮೇಲೆ ಅವರು ರೆವಿನ್ಯೂ ಮಂತ್ರಿ ಇದ್ರು. ಅವ್ರ ಗುರುಗಳು ಏನ ನೀ ಬರ್ಬೇಕಪ್ಪ ಅಂತಂದ್ರೆ ರೆವಿನ್ಯೂ ಮಂತ್ರಿ ತ್ಯಾಗ ಮಾಡಿ ವಿಶ್ವಾಸಿಕರು ಅನ್ನುವಂಥದ್ದು ಏಕೈಕ ಅದು ಮಾದಿಗರು ವಿಶ್ವಾಸಕರು ಅನ್ನುವಂಥ ಪದನ ಇವತ್ತಿನ ದಿವಸ ಜಿಗಜಿಣಗಿ ಸಾಹೇಬ್ರು ವಿಶ್ವಾಸಿಕರು ಮಾದಿಗರು ಅನ್ನುವಂಥ ಇಡೀ ರಾಜ್ಯಕ್ಕೆ ತಿಳಿಸ್ಕೊಟ್ಟವ್ರು. ಯಾವುದೇ ಅವ್ರಿಗೆ ಇವತ್ತಿನ ತನ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಸರಳ ಸಜ್ಜನಿಕೆ, ಎಲ್ಲಾ ಸಮಾಜನ ಮುನ್ನಡೆಸ್ಕೊಂಡು ಹೋಗಂತವ್ರು. ಇಂಥವ್ರಿಗೆ ಇದು ಒಂದು ರೀತಿಯಲ್ಲಿ ತಪ್ಪಿದ್ದು ಇಡೀ ಸಮಾಜಕ್ಕಲ್ಲ, ಇಡೀ ರಾಜ್ಯದ ಜನರಿಗೆ, ಇಡೀ ಸಮಾಜಕ್ಕೆ ಒಂದೇ ಆಗಿಲ್ಲ ಇದು ನೋವು, ಇಡೀ ಎಲ್ಲಾ ಸಮಾಜದ ಜನರಿಗೆ ಇದು ನೋವು ತರುವಂತ ವಿಷಯ. ಇದಕ್ಕಾಗಿ ನಾವು ಏನ ಈಗ ಇದ್ರ ಮುಖಾಂತರ ನಮ್ಗೆ ಏನ್ ಇನ್ನೊಂದು ಬೇಡಿಕೆ ಏನದ, ಶೀಘ್ರದಲ್ಲೇ ಅವರನ್ನ ಮಂತ್ರಿಮಂಡಲದಲ್ಲಿ ತಗೊಂಡು ಇದನ್ನ ಅವಕಾಶಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂಥದ್ದು. ಈ ಸಮಾಜನ ಹೊರಗೆ ಇಡಬೇಡ್ರಿ ದಯವಿಟ್ಟು. ಈ ಸಮಾಜ ಇವತ್ತಿನ ತನ ನಿಮ್ಮದಡಿ 40 ವರ್ಷದಿಂದ ನಿಮ್ಮ ಸಮಾಜ ಇವತ್ತಿನ ಬಿಜೆಪಿ ಜೊತೆ ಐತಿ. ಆ ಬಿಜೆಪಿ ಜೊತೆ ಇದು ಸಮಾಜಕ್ಕೆ ಈ ರೀತಿ ಆಗಬಾರ್ದು. ಅದ ಕಾರಣಕ್ಕಾಗಿ ನೀವೆಲ್ಲರೂ ಸೇರಿ ಕೇಂದ್ರದಲ್ಲಿ ತಾವೆಲ್ಲರೂ ಸೇರಿಕೊಂಡು ಈ ಪತ್ರಿಕಾ ಮುಖಾಂತರ ಈ ಸಂದೇಶವನ್ನು ಕೇಂದ್ರಕ್ಕೆ ಮುಟ್ಟಿಸುವಂತದ್ದಾಗ್ಲಿ. ಅದಕ್ಕೆ ಇದು ಈ ಮುಂದಿನ ದಿನಗಳಲ್ಲಿ ಅವರಿಗೆ ಈ ಅವಕಾಶಗಳು ಸಿಕ್ಕಿದ್ದೆ ಆದಲ್ಲಿ ಇಲ್ಲಿವರೆಗೆ ನಾವು ಸಮಾಜದಿಂದ ನಾವು ಇವತ್ತಿನ ತನಕ ಬಿಜೆಪಿ ಅನ್ನುವಂಥದ್ದು ಏನು ಗೌರವ ಕಾಯ್ಕೊಂಡ್ ಬಂದೇವಿ, ಈ ಗೌರವ ನಿರಂತರವಾಗಿ ನಾವು ಸಮಾಜ ಜೊತೆನೇ ಇರ್ತೀವಿ, ಆಮೇಲೆ ಪಕ್ಷದ ಜೊತೆನೇ ಇರ್ತೀವಿ. ಅವರು ಸಮಾಜಕ್ಕೆ ಇವತ್ತಿನ ತನ ಆದ್ರೂ ಯಾವುದೇ ಕೆಟ್ಟ ಬಯಸಿಲ್ಲ. ಇಬ್ರು ನಾಯಕರು ಸಮಾಜ ಏನ್ ಹೇಳ್ತದ ಆ ಕೆಲಸ ಮಾಡ್ಕೋತ ಬಂದವರು. ಸಮಾಜ ಬಿಟ್ಟು ದೂರ ಅದಾರ ಅಂದ್ರು ಸಹಿತ ಸಮಾಜದನ್ನ ಬಹಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಂತವ್ರು ಅದಾರ. ಅದಕ್ಕೆ ಇದು ಕಣ್ಣೀರು ತರಿಸುವಂತ ಕೆಲಸ ಆಗಿದೆ, ಸಮಾಜಕ್ಕೆ ಕಣ್ಣೀರು ತರಿಸುವಂತ ಕೆಲಸ ಅದ. ಈ ಕಣ್ಣೀರು ತರಿಸುವಂತದ್ದು ಆಗ್ಬಾರ್ದು, ಇದು ಕಣ್ಣೀರು ಒರೆಸುವಂತ ಕೆಲಸ ಕೇಂದ್ರದಿಂದ ಆಗ್ಬೇಕಂತ ಹೇಳಿ ತಮ್ಮೆಲ್ಲರ ಮುಖಾಂತರ ಒಂದೆರಡು ಮಾತುಗಳ
ಟಿಕೆಟ್ ಕೊಟ್ಟಂತ ಎರಡು ಕ್ಯಾಂಡಿಡೇಟ್ ನಮ್ಮವ್ರು ಗೆದ್ದಾರ. ಬರೀ 15 ಜನ ಅವಕಾಶ ಇರ್ಲಕ್ಕಾಗಿ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಅವ್ರು ಟಿಕೆಟ್ ಕೊಟ್ರು, ಆದ್ರೂ ಅವ್ರು ಗೆದ್ರು. ಅದ್ರ ಅರ್ಥ ಏನಂತಂದ್ರ ನಮ್ ಜನ ಎಲ್ಲ ಬಿಜೆಪಿ ಪರವಾಗಿ ಐತೆ ಅನ್ನೋಂಥದ್ದು ಇದು ಅರ್ಥ. ಮತ್ತೆ ಇದು ಈ ಸರ ಗೆದ್ದವ್ರಿಗೇನು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇದು ಅಂತ ಅನ್ಯಾಯ ಇದು. ತಕ್ಷಣ ಅವ್ರನ್ನು ಸಂಪುಟಕ್ಕೆ ಸೇರ್ಸ್ಕೋಬೇಕು ಅವ್ರ.
ಅವಕಾಶ.
ಒಂದ್ ವೇಳೆ ಸೇರ್ಸೋಲಿಕ್ಕಂದ್ರೆ ಇದ್ರ ಮುಂದಿನ ಪರಿಣಾಮ ಏನಾಗ್ತೈತೆ ಅನ್ನೋದು ನಾವ್ ಹೇಳಂಗಿಲ್ಲ. ಹೌದ್ರಿ, ಅವ್ರಿಗೆ ವೈಯಕ್ತಿಕ ಇಲ್ರಿ, ಆದ್ರ ಸಮಾಜ ಅಭಿವೃದ್ಧಿ ಅದ.
ಆದ್ರ ಅಭಿವೃದ್ಧಿ, ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ಅದಕ್ಕೆ ಅಧಿಕಾರ ಬೇಕಲ್ರಿ.
ಈಗ ಕೇಂದ್ರದಾಗಲಿ ರಾಜ್ಯದಾಗಲಿ ಮಂತ್ರಿ ಮಂಡಳ ರಚನೆ ಆಗುದು ಯಾವ್ಯಾವ ಉದ್ದೇಶದಿಂದ ಆಕತಿ, ಯಾವ ಯಾವ ಕಮ್ಯುನಿಟಿ ಏನೇನೈತಿ ಹೆಂಗ್ ಹೆಂಗೈತಿ ಎಲ್ಲರಿಗೂ ಅವಕಾಶಗಳು ಸಿಗ್ಲ ಅನ್ನೋ ಒಂದು ಉದ್ದೇಶ ಇರ್ತೈತಿ. ಮತ್ತೆ ನಮ್ಮ ಸಮಾಜಕ್ಕೆ ಎಲ್ಲಿ ಸಿಗ್ತದೆ? ಸಿಗ್ಲೇ ಇಲ್ಲ.
ದಿಲ್ಲಿವರೆಗೆ ತಮ್ಮ ಕೀರ್ತಿಯನ್ನು ಹೆಚ್ಚಿಸಿ 4 ಬಾರಿ MLA ಆಗಿ ಬಳ್ಳೊಳ್ಳಿ ಮತಕ್ಷೇತ್ರದಿಂದ 1983ರಿಂದ ಜಯಗಳಿಸಿ ಹಾಗೂ ತನ್ನದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಗಳಿಸಿಕೊಂಡು ಮುಂದೆ ಹೋಗಿ ಚಿಕ್ಕೋಡಿ ಅಲ್ಲಿ MP ಆಗಿ ಜಯಗಳಿಸಿ ಒಂದು ಸಣ್ಣ ಹಳ್ಳಿಯಿಂದ ಹೋಗಿ ಮತ್ತು ಎಲ್ಲಾ ಜನರನ್ನು ವಿಶ್ವಾಸ ತಗೊಂಡು ಅವರು ಇರದೇ ಇದ್ದಾಗ ಬಿಜೆಪಿ ಕೂಡ ಇನ್ನ ಏನೂ ಇದ್ದಿಲ್ಲ. ಜಿಗಿನ್ ಸಾಹೇಬ್ ಇದ್ದಾಗ ಬಿಜೆಪಿ ಕೂಡ ಏನೂ ಇದ್ದಿಲ್ಲ. ಅಂತ ಒಬ್ಬ ನಾಯಕರು ಎಲ್ಲರನ್ನೂ ಒಂದು ವಿಶ್ವಾಸ ತಗೊಂಡು ಹೈದರಾಬಾದ್ ಮತ್ತು ಮುಂಬೈ ಕರ್ನಾಟಕದ ಪ್ರಾಂತದಲ್ಲಿ ಬಿಜೆಪಿಯನ್ನು ಕಟ್ಟಿ ಸಂಘಟನೆ ಮಾಡಿದಂತ ಕೀರ್ತಿ ಯಾರಿಗೆ ಹಚ್ಚಿದ್ರೆ ಅದು ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಸಲ್ತದ. ಅಂತ ಒಬ್ಬ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದಕ್ಕಿಂತ ಪೂರ್ವದಾಗ ಕೇಂದ್ರ ಸರ್ಕಾರದಾಗಿರುವಂತ ನರೇಂದ್ರ ಮೋದಿ ಅವರು, JP Nadda ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂತವರು ಮಾನ್ಯ ಯಡಿಯೂರಪ್ಪ ಕೂಡ ತಿಳ್ಕೊಂಡು ಅತಿ ರಾಜ್ಯದಲ್ಲಿ SC community ಒಳಗ ಬಹುಸಂಖ್ಯಾತರು ಯಾರೇ ಆಗಿದ್ರು ಅದು ಮಾದಿಗ ಜನಾಂಗ. ಅತಿ ರಾಜ್ಯದಲ್ಲಿ ಬಹುಸಂಖ್ಯಾತರು ಮಾದಿಗ ಜನಾಂಗ ಎಲ್ಲರೂ ಕೂಡ ಪ್ರತಿ ಒಂದು ಮತದಾನವನ್ನು ಬಿಜೆಪಿ ಹಾಕಿದೇವು ನಾವು. ಸಚಿವ ಸ್ಥಾನ ಕೂಡ ಕೊಡೋದೇ ಪರಿಗಣಿಸದೆ ಕೊಡದೆ ಹೋದ್ರ ಮುಂದಿನ ತೀರ್ಮಾನದಾಗ ಬಿಜೆಪಿಗೆ ತಕ್ಕ ಪಾಠ ಕಲಿಸ್ತೀವಿ. ಸಚಿವ ಸ್ಥಾನ ಅವ್ರಿಗೆ ಶೋಭೆ ತರುವಂತದಲ್ಲ. ಈ ದೇಶದಾಗ ಉಪ ಪ್ರಧಾನಮಂತ್ರಿಯನ್ನು ಈ ಸಮಾಜಕ್ಕೆ ಕೊಟ್ಟರೆ ಒಂದು ಹೆಮ್ಮೆ ಆಗ್ತದ. ಬಿಜೆಪಿ ಜೊತೆ ಎಲ್ಲಾ ರಾಜ್ಯದಲ್ಲಿ ಮಾದಿಗರು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ನಾನು ಒಂದು ಅನಿಸಿಕೆಯನ್ನು ನಿಮ್ಗೆ ಹೇಳ್ತೀನಿ. ಅದನ್ನು ಕೂಡ ನೀವು ಪತ್ರಿಕಾ ಮಾಧ್ಯಮದವರು ಅದನ್ನ ಹೈಲೈಟ್ ಮಾಡಿ ಬರೀರಿ ಅಂತ ಹೇಳಿ ಸಚಿವ ಸ್ಥಾನ ಗೋವಿಂದ ಕಾರಜೋಳ ಸಾಹೇಬ್ರಿಗೆ ಕೊಡ್ರಿ ರಾಜ್ಯ ಸಚಿವ ಸ್ಥಾನ. ಉಪ ಪ್ರಧಾನಮಂತ್ರಿಯನ್ನು ರಮೇಶ್ ಜಿಗಜಿಣಗಿ ಸಾಹೇಬ್ರಿಗೆ ಕೊಟ್ರೆ ಅವ್ರಿಗೆ ಶೋಭೆ ತರುವಂತದ್ದು, ಅವ್ರ ಗಣ್ಯತೆ ಮತ್ತು ಅವ್ರ ಗೌರವತೆಗೆ ದಕ್ಕುವಂತ ಒಂದು ಹುದ್ದೆ ಅದು. ಸಚಿವ ಸ್ಥಾನ ಅವರಿಗೆ ಕೊಟ್ಟರು ಕೂಡ ಅದು ದಕ್ಕುವಂತ ಒಂದು ಹುದ್ದೆ ಅಲ್ಲ ಅಂತ ಹೇಳಿ ಬಿಜೆಪಿ ಸರ್ಕಾರದವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾರದಿಂದ ಈ ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಿಜೆಪಿನೇ ಇದ್ದಿಲ್ಲ, ಅವರು ಲೋಕ ಜನಶಕ್ತಿಯಿಂದ ಹೋಗಿ ಗೆದ್ರು, ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ಗೆದ್ರು, ಮತ್ತು ಜೆ.ಎಚ್. ಪಟೇಲ್ ಮತ್ತು ರಾಮಕೃಷ್ಣ ಹೆಗಡೆ ಅವರ ಗರಡಿಯಲ್ಲಿ ಬೆಳೆದಂತವ್ರು. ಅವರಿಗೆ ಅನುಭವ ಅದ, ಅವ್ರ ಹಿರಿತನಕ ಮತ್ತು ಅವ್ರಿಗೆ ಅನುಭವ ಅದ. ಅವ್ರಿಗೆ ಯಾವುದೇ ಒಂದು ರಾಜ್ಯ ಖಾತೆ ಕೊಟ್ಟರು ಸಮಾಜಕ್ಕೆ ಅದನ್ನು ಗೌರವ ತರುವಂತ ಒಂದು ವಿಚಾರ ಅಲ್ಲದು. ಅದಕ್ಕೆ ಅವರಿಗೆ ಪ್ರಧಾನಮಂತ್ರಿ ಅವರು, ಜೆ.ಪಿ. ನಡ್ಡಾ ಅವರು, ಅಮಿತ್ ಶಾ ಅವರು ಅದನ್ನು ಮನವರಿಕೆ ಮಾಡ್ಕೊಂಡು ಪ್ರಧಾನಮಂತ್ರಿ, ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಅವ್ರಿಗೆ ಈಗ ವಯಸ್ಸಾಗ್ಯದ, ಲಾಸ್ಟ್ ಕೊನೆಯ ಚುನಾವಣೆ ನಮ್ಮ ಸಮಾಜಕ್ಕೆ ಒಂದು ನ್ಯಾಯ ಕೊಟ್ಟಂಗ ಆಗ್ತದ. ಒಂದ್ ವೇಳೆ ಈ ರಾಜ್ಯದಾಗ ನೀವು ರಮೇಶ್ ಜಿಗಜಿಣಗಿ ಅವ್ರಿಗೆ ಅವ್ರ ಹಿರಿತನ ಮತ್ತು ಅವ್ರ ಅನುಭವದಿಂದ ಅವ್ರನ್ನ ಪರಿಗಣಿಸದೆ ಹೋದ್ರ ಮುಂದೊಂದು ದಿನ ಅದ್ರ ನೋವನ್ನು ಬಿಜೆಪಿ ಸರ್ಕಾರ ಅನುಭವಿಸ್ಬೇಕಾಗ್ತದ ಅಂತ ಹೇಳಿ ನಾ ಕಟ್ಟ ಕಡ ಖಂಡಿತವಾಗಿ ಹೇಳ್ತೀನಿ.